ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡಿದ್ರೆಲ್ಲರಿಗೂ ಸ್ವಾಗತ. ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ಲ ಸ್ನೇಹಿತರೆ, ಈ ಥರ ಮುಖದ ಮೇಲೆ ನಿಮಗೆ ಮೊಡವೆಗಳು ಗುಳ್ಳೆಗಳಾಗಿ ನಿಮ್ಮ ಮುಖ ಸೌಂದರ್ಯ ಹಾಳಾಗಿತ್ತಪ್ಪ ಅಂತಂದ್ರೆ ಚಿಂತೆ ಮಾಡಬಾರ್ದು. ಯಾಕಂತಂದ್ರೆ ಅಷ್ಟೇ ವಿಶೇಷವಾದ ಒಂದು ಆಯುರ್ವೇದಿಕ್ ಗಿಡಮೂಲಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ನಿಮ್ಮ ಮನೆ ಅಂಗಳದಲ್ಲಿ, ನಿಮ್ಮ ಸುತ್ತಮುತ್ತಲಿನ ಜಾಗದಲ್ಲಿ, ಎಲ್ಲೋ ಒಂದು ರಸ್ತೆ ಬದುಗಳಲ್ಲಿ, ಹೊಲ ಗದ್ದೆಗಳಲ್ಲಿ, ಎಲ್ಲೆಂದರಲ್ಲಿ ಕಾಣುವಂಥ ಒಂದು ವಿಶೇಷವಾದ ಒಂದು ಸಸ್ಯ ಐತದ. ಆ ಸಸ್ಯವನ್ನು ನೀವು ಮುಖಕ್ಕೆ ಪೇಸ್ಟ್ ಥರ ಮಾಡಿ ಇಲ್ಲೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ನಾನು ವಿಡಿಯೋ ಮಾಡಿದ್ದು ಹಾಕಿದ್ದೀನಿ ನಿಮಗೆ. ಇದು ನೋಡ್ರಿ, ಇದು ಕುಪ್ಪೆ ಗಿಡ. ಈ ಕುಪ್ಪೆ ಗಿಡವನ್ನು ಮನೆಗೆ ತರಬೇಕು, ಅದನ್ನು ಹರ್ಕೊಂಬರ್ಬೇಕು. ಆ ಸಿಪ್ಪೆ, ಆ ತಪ್ಪಲವನ್ನು ಹರ್ಕೊಂಬರ್ಬೇಕು. ಹರ್ಕೊಂಬಂದು ನುಣ್ಣಗೆ ಸಣ್ಣಗೆ ಅದನ್ನು ಕಲ್ಲು ಮೇಲೆ ಹಾಕಿ ಅರಿಬೇಕು. ಕಲ್ಲು ಮ್ಯಾಕೆ ಅರಿದು ಸಣ್ಣಗೆ ಮಾಡಿಬಿಟ್ಟು ಅದನ್ನು ನುಣ್ಣಗೆ ತೆಳ್ಳಗೆ ಸ್ವಲ್ಪ ಪೇಸ್ಟ್ ಥರ, ಈಗ ನೀವು ಹಲವಾರು ಏನು ಆಯಿಲ್ ಜೆಲ್ ಪೇಂಟ್ಗಳನ್ನ ಹಚ್ತಿರಲ್ಲ, ಆ ಪೇಂಟ್ ಯಾವುದೋ ಜೆಲ್ಲು ಆಯುವನ್ನು ಹಚ್ಚೋದ್ರಕ್ಕಿಂತ ಬದಲು ಅದು ದುಬಾರಿ ವೆಚ್ಚಕ್ಕೆ ನೀವು ಎಡೆ ಮಾಡಿಕೊಡ್ತೀರಿ. ಇದು ದುಬಾರಿ ವೆಚ್ಚ ಅಲ್ಲ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರುವ ವಸ್ತುಗಳನ್ನು, ನಿಮ್ಮ ಮನೆ ಅಂಗಳದಲ್ಲಿರುವಂಥ ಈ ಒಂದು ಕುಪ್ಪೆ ಗಿಡವನ್ನು ಉಪಯೋಗ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರುವಂಥ ಮೊಡವೆಗಳು, ಕಲೆಗಳು ಅವಶ್ಯವಾಗಿ ದೂರ ಆಗ್ತಾವೆ. ನೀವು ಎಲ್ಲ ಒಂದು ದುಬಾರಿ ಬೆಲೆಯ ಈ ಒಂದು ಜೆಲ್ಗಳನ್ನು, ಫೇಸ್ ವಾಶ್ಗಳನ್ನು ತಂದು ಹಚ್ಚೋದ್ರಿಂದ ನಿಮಗೆಲ್ಲ ರೀತಿಯಿಂದ ಒಂದು ಅನವಶ್ಯಕವಾಗಿ ಅವಕ್ಕೆ ದುಡ್ಡನ್ನು ನೀವು ಅನವಶ್ಯಕ ಖರ್ಚು ಮಾಡಬೇಕು ಅಷ್ಟೇ, ಮತ್ತು ಅವಕ್ಕೆ ಸೈಡ್ ಎಫೆಕ್ಟು ಇರ್ತೈತಿ. ಆದ್ರೆ ಈ ಕುಪ್ಪೆ ಗಿಡ ಹಚ್ಚೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ಫ್ರೀ ಆಫ್ ಚಾರ್ಜ್ನಾಗ ಆಗ್ತದೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಕುಪ್ಪೆ ಗಿಡವನ್ನು ನೀವು ಒಂದು ಸಾರಿ ಉಪಯೋಗ ಮಾಡಿದ್ರಿ ಅಂತಂದ್ರೆ ಇನ್ನೊಂದು ಸತ ನೀವು ಈ ಯಾವುದೇ ಕ್ರೀಮ್ಗಳನ್ನು, ಈ ಬಜಾರದಲ್ಲಿ ಸಿಗುವಂಥ ಫೇಸ್ ವಾಶ್ಗಳನ್ನು ಉಪಯೋಗಿಸೋದಿಲ್ಲ ನೋಡಿ ಸ್ನೇಹಿತರೆ. ಹಾಗಾಗಿ ವಿಶೇಷವಾಗಿ ಈ ಕುಪ್ಪೆ ಗಿಡವನ್ನು ಉಪಯೋಗ ಮಾಡಿರಿ, ನಿಮ್ಮ ಮುಖ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ರಿ. ಹಚ್ಕೊಳೋಕ್ಕಿಂತ ಮೊದಲು ಈ ಥರ ಇರ್ತೈತೆ, ಹಚ್ಕೊಂಡ ನಂತರ ಈ ಥರ ಇರ್ತೈತೆ ಅನ್ನೋಕೆ ಒಂದು ಇಮೇಜ್ ಇಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಈ ಕುಪ್ಪೆ ಗಿಡವನ್ನು ರೂಢಿ ಒಳಗೆ ಜರಮರಿ ತಪ್ಪಲ, ಜರಮರಿ ತಪ್ಪಲ ಅಂತ ಕರೀತಾರೆ ನೋಡಿ ಸ್ನೇಹಿತರೆ. ಹಾಗಾಗಿ ಈ ಕುಪ್ಪೆ ಗಿಡದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು, ಇನ್ನಷ್ಟು ಔಷಧಿ ಗುಣಗಳನ್ನು ನಾನು ಮುಂದಿರುವ ಇನ್ನಷ್ಟು ವಿಡಿಯೋಗಳಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಈ ಗಿಡವನ್ನು ನಮಗೆ 12 ತಿಂಗಳು ಯಾವಾಗಲೂ ಸಿಗೋದಿಲ್ಲ, ಹೆಂಗೆ ಮಾಡಬೇಕಪ್ಪ ಅಂತೇಳಿ ನೀವು ಅನಿಸ್ತಿರ್ಬೋದು. ಈ ಗಿಡವನ್ನು ನೀವು ತೊಗೊಂಬಂದು ಒಂದೇ ಸತಿ ತಂದು ನೆರಳಲ್ಲಿ ಒಣಗಿಸಿ, ಹಸಿರಲ್ಲಿ ಯಾವ ಥರ ಇರ್ತಲ್ಲ ಅದೇ ಥರನಾಗಿ ನೆರಳೊಳಗೆ ಒಣಗಿಸ್ಬೇಕು. ಅದನ್ನ ಒಣಗಿಸಿ ಪುಡಿ ಮಾಡಿಟ್ಕೊಂಡು ಒಂದು ಡಬ್ಬದಲ್ಲಿ ಸ್ವಚ್ಛವಾಗಿ ಡಸ್ಟ್ ಏನೂ ಸೇರ್ಲಾರ್ದಂಗೆ ಸೇವ್ ಮಾಡಿ ಮುಚ್ಚುಣಿಕೆ ಹಾಕಿ ಮುಚ್ಚಿಟ್ಟು ಪ್ರತಿನಿತ್ಯ ಒಂದು ಟೀ ಸ್ಪೂನ್ನಷ್ಟು ನೀವು ಬಿಸಿ ನೀರಿನೊಳಗೆ ಕಲಸಿ ಮುಖಕ್ಕೆ ಲೇಪನೆ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರುವಂಥ ಮೊಡವೆಗಳು ಮಂಗಮಾಯ ಆಗ್ತಾವಂತ ಹೇಳಿ ಹೇಳ್ಬೋದಾಗೈತಿ. ಇದ್ರೊಳಗೆ ಏನಾದರೂ ಹೊಲಸು ಪಲಸು ಕುಡಿದ್ರೆ ನಿಮಗೆ ರಿಸಲ್ಟ್ ಕೊಡೋದಿಲ್ಲ. ಹಾಗಾಗಿ ಸ್ವಚ್ಛತೆಯನ್ನು ಮಾಡಿಕೊಂಡು ಈ ಒಂದು ಔಷಧಿಯನ್ನು ಉಪಯೋಗಿಸ್ರಿ. ಈ ಒಂದು ಚಾನಲ್ನಲ್ಲಿ ಬರುವಂಥ ಎಲ್ಲ ಆಯುರ್ವೇದಿಕ್ ಔಷಧಿಗಳನ್ನು ನೀವು ನಿಮ್ಮ ಹತ್ತಿರದ ಆಯುರ್ವೇದಿಕ್ ವೈದ್ಯರ ಜೊತೆಗೆ ಸಮಾಲೋಚನೆ ನಡೆಸಿ ಅವರ ಸಲಹೆ ಮೇರೆಗೆ ನಿಮ್ಮ ದೇಹಕ್ಕನುಗುಣವಾಗಿ ಅವರ ಒಂದು ಉಪಯೋಗವನ್ನು ಹೇಳ್ತಾರೆ. ಅವರ ಹೇಳಿದ ಅನುಗುಣವಾಗಿ ಔಷಧಿಯನ್ನು ಉಪಯೋಗಿಸ್ರಿ. ಇದು ನಾನು ಹೇಳಿದಂಥ ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.